ಗೈಸ್ ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ರು? ಚೆನ್ನಾಗಿದೆ ಅಂತ ವಿಡಿಯೋ ಮಾಡ್ದೆ ಗೈಸ್. ಮೊನ್ನೆ ರಾತ್ರಿ ಗೈಸ್ Ganesh ಹಬ್ಬದ ಟೈಮಲ್ಲಿ ನಮ್ಮ ಮದ್ದೂರಲ್ಲಿ ಗೈಸ್ ಒಂದು ಮುಸ್ಲಿಂ ಹುಡುಗರು ಮಾಡಿರೋ ತಪ್ಪಿಂದ ಇವತ್ತು ಆಲ್ರೆಡಿ ಹತ್ಕೊಟ್ಕೊಂಡು ಉರಿತದ. ಮುಸ್ಲಿಂ ಹುಡುಗರು ಮಾಡಿರೋ ಕಚಡ ಕೆಲಸ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತೀನಿ. ಕಚಡ ನನ್ನ ಮಕ್ಕಳು ಕಚಡ ಕೆಲಸಗಳು ಮಾಡಿದ್ದಾರೆ. ನಿಮ್ಗೆ ಏನೋ ವೈಯಕ್ತಿಕ ದ್ವೇಷ ಇದ್ರೆ ತಾಕತ್ತಿರೋ ಹಾಡಬೇಕು. ಅದ್ರ ಬಿಟ್ಬಿಟ್ಟು ದೇವ್ರು ಬಿಡೋ ಟೈಮಲ್ಲಿ ಅಂದ್ರೆ Ganesh ಬಿಡೋ ಟೈಮಲ್ಲಿ ಬಂದ್ಬಿಟ್ಟು ಅದೇ ರೋಡಲ್ಲಿ ಹೋಗ್ತಾರೋ, ಮದ್ದೂರಲ್ಲಿ ಏನು Ganesh ಕುಣಿಸಿದ್ರೆ ಅದೇ ರೋಡಲ್ಲಿ ಹೋಗ್ತಾ ಇರುತ್ತೆ. ಕೆಳಗಡೆಗೆ Ganesh ಬಿಡೋ ಟೈಮಲ್ಲಿ ಏನು ಮಾಡ್ತಾರೆ, ಮಸೀದಿ ಮುಂದೆ Ganesh ಸಾಂಗ್ ಹಾಕಲ್ಲ ಗೈಸ್. ಮಸೀದಿ ಮುಂದೆ ಹಿಂಗೆ ಗಲಾಟೆ ಆಗ್ತವೆ ಅಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಮಸೀದಿ ಮುಂದೆ ಸಾಂಗ್ ಹಾಕ್ತಾರೆ. ಕೆಳಗಡೆ ಬಂದು ಒಂದು ಸ್ವಲ್ಪ ಸಾಂಗ್ ಅನ್ನು ಹಾಕೊಂಡು ಅವ್ರು Ganesh ಬಿಟ್ಕೊಳ್ಳೋ ಟೈಮಲ್ಲಿ ಹೋಗ್ತಾ ಇರ್ತಾರೆ. ಐಸ್ ಮುಸ್ಲಿಂ ಏರಿಯಾ ಏನೈತೆ Maddur ಮಸೀದಿ ರೋಡಲ್ಲಿ ಅವ್ರು ಏನು ಮಾಡ್ತಾರೆ ಅಂದ್ರೆ ಮೊದಲೇ ಪ್ಲಾನ್ ಅನ್ನು ಮಾಡಿರ್ತಾರೆ. ಯಾವ ರೀತಿ ಅಂದ್ರೆ ಮುಸ್ಲಿಂ ಹುಡುಗರು ಪ್ಲಾನ್ ಮಾಡ್ಕೊಂಡು ಮಡಿಕೊಂಡಿರ್ತಾರೆ. ಹಿಂದೂ ಹುಡುಗರು ಬಂದ್ಮೇಲೆ ಅಟ್ಯಾಕ್ ಮಾಡೋಣ, ಹಿಂದೂ ಹುಡುಗರ ಮೇಲೆ ಕಲ್ ತೂರಾಟ ಮಾಡೋಣ, ಹಂಗೆಲ್ಲ ಪ್ಲಾನ್ ಮಾಡ್ಕೊಂಡು ಏನು ಮಾಡ್ತಾರೆ, ಹೊರಗಡೆಯಿಂದ ಯಾರೋ ಬಂದಿದ್ರು ಅಂತ ಹೇಳ್ತಾರೆ. ಓಕೆ, ಹೊರಗಡೆಯಿಂದ ಬಂದಿದ್ರು ಅಲ್ಲಿರೋರು ಬಂದಿದ್ರು ಗೊತ್ತಿಲ್ಲ, ಒಟ್ಟಲ್ಲಿ ಮುಸ್ಲಿಂ ಹುಡುಗರು ಮಾಡಿರೋದು, ಮುಸ್ಲಿಮರು ಮಾಡಿರೋದು. ಅಲ್ಲಿ ಏನಪ್ಪ ಮಾಡ್ತಾರೆ ಅಂದ್ರೆ ಕಲ್ ತೂರಾಟ ಅನ್ನೋದು ಮಾಡ್ತಾರೆ, ಕಲ್ಲು ಎಸಿತಾರೆ ಗೈಸ್. ಗಣೇಶಂಗೂ ಏಟಾಗುತ್ತೆ, ಗಣೇಶಂಗೂ ಸ್ಕ್ರಾಚ್ ಎಲ್ಲ ಮಾಡಿದಾರಂತೆ. ಅಲ್ಲಿರೋ ಪೊಲೀಸರು ಹತ್ರದಲ್ಲಿರೋ Maddur ಪೊಲೀಸ್ ಸ್ಟೇಷನ್ ಬರ್ತಾರೆ. ಓಕೆ, ಪೊಲೀಸವ್ರ ಮೇಲೆ ಅಟ್ಯಾಕ್ ಅನ್ನೋ ಕಲ್ಲನ್ನು ಎಸ್ತವ್ರೆ. ಅಲ್ಲಿರೋ ಒಂದು 10 ಜನ 15 ಜನಕ್ಕೆ ಏಟ್ ಅನ್ನೋದಾಗಿದೆ ಗೈಸ್. ಮುಸ್ಲಿಂ ಹುಡುಗರು ಏನನ್ಕೊಬಿಟ್ಟವ್ರೆ, ನಮ್ಮ ಹಿಂದೂ ಹುಡುಗರಿಗೆ ಏನು ಆಗಲ್ಲ, Maddur ಹಿಂದೂ ಹುಡುಗರು ಏನು ಮಾಡಲ್ಲ, ನಮ್ಮ ಮುಸ್ಲಿಂ ಅವ್ರದ್ದು ಹವಾ ಅನ್ಕೊಬಿಟ್ಟವ್ರೆ. ಬಟ್ ಅವ್ರಿಗೆ ಇವತ್ತು ಗೊತ್ತಾಗಿದೆ, ಇವತ್ತು ಆಲ್ರೆಡಿ ಚಳಿ ಅನ್ನೋದು ಬಿಡಿಸಿದ್ದಾರೆ. ಇವತ್ತು Ganesh ಹಬ್ಬ ಫೆಸ್ಟಿವಲ್ ಅನ್ನು ಬಿಡಿಸಿದ್ದಾರೆ. ನೆಕ್ಸ್ಟ್ ಮಾರಿ ಹಬ್ಬ ಅನ್ನೋದು ಬಿಡಿಸ್ತಾರೆ. ಅವ್ರಿಗೆ ಯಾರೆಲ್ಲ ಮುಸ್ಲಿಂ ಹುಡುಗರು ಯಾರೆಲ್ಲ ಆ ತಪ್ಪನ್ನು ಮಾಡಿದ್ರೆ ಮುಸ್ಲಿಂ ಹುಡುಗರು ಎಲ್ಲ ಮಾಡೋರು ಅಂತ ಹೇಳ್ತಲ್ಲ, ಮಾಡಿರೋರ್ಗೆ ಹೇಳ್ತಾ ಇದ್ ನೋಡಿ, ಅವರಂತ ಕಚ್ಚಡ ನನ್ನ ಮಕ್ಕಳು, ಬೇವರ್ಸಿ ನನ್ನ ಮಕ್ಕಳು ಇನ್ನೊಬ್ರು ಇಲ್ಲ ಗೈಸ್. ಯಾಕಪ್ಪ ನಾನು ಹೇಳ್ತಾ ಇದೀನಿ ಅಂದ್ರೆ, ನಿಮ್ದು ವೈದ್ಯಕ ಏನೇ ಇರಲಿ ಗೈಸ್, ನೀವು ಎಲ್ಲೆಲ್ಲಿಂದನೋ ಬಂದಿರ್ತಾರೆ. ಇದು ಯಾವ ಊರಲ್ಲಿ, ಇದು ಮದ್ದೂರಲ್ಲಿ ಒಂದೇ ಅಂತಲ್ಲ ಗೈಸ್, Karanataka ದಲ್ಲಿ ಎಲ್ಲೇ ಆಗಲಿ ಗೈಸ್, ಎಲ್ಲೇ ಆಗಲಿ ಅಂದ್ರೆ Maddur ಆಗಿರ್ಬೋದು, Mandya ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಯಾವ ಊರಲ್ಲಾಗಿರ್ಬೋದು ಗೈಸ್, ಮೈಸೂರು ಆಗಿರ್ಬೋದು. ಬಟ್ ಯಾಕೆ ಈ ಥರ ಪ್ರಾಬ್ಲಮ್ ಮಾಡ್ಬಿಟ್ಟು ಮುಸ್ಲಿಂ ಹುಡುಗರು ಏನೋ ದೊಡ್ಡ ಸಾಧನೆ ಮಾಡ್ಬಿಟ್ಟಿದ್ದೀರಿ, ಏನೋ ಮಾಡ್ಕೊಬಿಟ್ಟಿದ್ದೀರಿ ಅಂತ. ಇವತ್ತು ಹಬ್ಬ ನೀವು ಎಷ್ಟು ಜನ ಇದ್ರಿ ಗೊತ್ತಿಲ್ಲ, ಒಂದು 20 ಸೀಟೋ 30 ಸೀಟೋ ಇದ್ರೆ ಗೊತ್ತಿಲ್ಲ. ಬಟ್ ಇವತ್ತು ಎಷ್ಟು ಜನ ಇದ್ದಾರೆ ಅಂತ ನಿಮ್ಮ ಕೈಲಿ ಎಣ್ಸೋಕ್ಕೂ ಆಗಲ್ಲ, ಎಣ್ಸೋಕ್ಕೂ ತಾಕತ್ತೂ ಇಲ್ಲ, ಆಗಲ್ಲ. ಬಟ್ ನಾನು ಹೇಳ್ತಾರೆ ಗೈಸ್, ನಿಮ್ದು ಏನದ ಎಲ್ಲಿಂದನೋ ಬಂದಿರ್ತೀರ, ಬಟ್ ಬಂದಿರ್ತೀರ, ನಮ್ಮ Karanataka ದ ಜಾಗ ಐತೆ, ನೆಲ ಐತೆ, ಓಕೆ, ಎಲ್ಲ ನಿಮ್ಗೆ ಯಾವುದು ಏನಾದ್ರು ಹಿಂದೂ ಹುಡುಗರಿಂದ ಏನಾದ್ರು ಪ್ರಾಬ್ಲಮ್ ಆದರೆ ಓಕೆ ಮಾಡೋಣ. ಓಕೆ, ನಿಮ್ಗೆ ಏನೋ ಪ್ರಾಬ್ಲಮ್ ಕೊಡ್ತಾರೆ ಹಿಂದೂ ಹುಡುಗರು, ಏನಪ್ಪ ಮುಸ್ಲಿಮ್ಗೆ ಪ್ರಾಬ್ಲಮ್ ಕೊಟ್ಟಿದ್ದಾರೆ, ಏನೂ ಕೊಡ್ತಾಯಿಲ್ಲ. ಬಟ್ ಇಲ್ಲಿ ಏನಾಡ್ತಾರೆ ನೋಡಿ, ಯಾಕಪ್ಪ ಈ ಥರ ಅಟ್ಯಾಕ್ ಮಾಡ್ಕೊಂಡು ಗಣೇಶನ ಬಗ್ಗೆ ನಿಮ್ಮ ದ್ವೇಷ ಎಲ್ಲ ಇದ್ರು ಡೈರೆಕ್ಟಾಗಿ ತೋರಿಸಿ. ಯಾಕೆ ನಿಮ್ಗೆ ಏನಿದ್ರು ಓಕೆ ಡೈರೆಕ್ಟಾಗಿ ಫೇಸ್ ಮಾಡಿ, ಗೌರ್ಮೆಂಟ್ ಇದೆ, ಸರ್ಕಾರ ಇದೆ, ಎಲ್ಲ ಐತೆ. ಅದೆಲ್ಲ ಬಿಟ್ಬಿಟ್ಟು Ganesh ಬಿಡೋ ಟೈಮಲ್ಲಿ ಕಲ್ಲು ಹೊಡಿಯೋದು, ಅವ್ರಿಗೆಲ್ಲ ಇದು ಮಾಡೋದು, ಅದು ಮಾಡೋದು, ಇದು ಮಾಡೋದು ಅಂದರೆ ಇವತ್ತು ಮುಸ್ಲಿಮ್ ಅವ್ರು ಯಾರು ಅವ್ರ ಏರಿಯಾಗೆ ಬರೋಕ್ಕೆ ಆಗ್ತಾಯಿಲ್ಲ. ಯಾಕೇಳಿ ಮೀಟ್ರ್ ಇಲ್ಲ. ಯಾಕೆಂದ್ರೆ ಹಿಂದೂ ಹುಡುಗರು ಎದುರಾಕೊಂಡು ಇರೋಕ್ಕಾಗಲ್ಲ ಮದ್ದೂರಲ್ಲಿ. Maddur ಆಗಿರ್ಬೋದು, Mandya ದಲ್ಲಿ ಎಲ್ಲ ಆಗಿರ್ಬೋದು ಗೈಸ್. Maddur ತಾಲೂಕು Mandya ಡಿಸ್ಟಿಕ್ ಅವ್ರು ಏನು ಸಾಮಾನ್ಯದ ಜನ ಅಲ್ಲ ಗೈಸ್. ಇವತ್ತು ನಿಮಗೆ ಆಲ್ಮೋಸ್ಟ್ ತೋರಿಸಿದ್ರೆ Ganesh ಹಬ್ಬ, ನೆಕ್ಸ್ಟ್ ಏನಾರ ಹಿಂಗೆ ಇದೇ ಥರ ಮಾಡಿದ್ರೆ ಮಾರಿ ಹಬ್ಬ ತೋರಿಸ್ತಾರೆ ಗೈಸ್. ಯಾರ ಹುಡುಗರು ತಪ್ಕೊಂಡು ಮಾಡಿದ್ರೆ ನೋಡಿ, ಈ ಥರ ಮುಸ್ಲಿಂ ಪೇರೆಂಟ್ಸ್ಗಳು ಯಾರು ವಿಡಿಯೋ ನೋಡ್ತಾ ಇದ್ರೆ, ಬಟ್ ಪೇರೆಂಟ್ಸ್ಗಳು ಕೇಳಿದ್ರು ಬಂದು ನಿಮ್ಮ ಮಕ್ಕಳನ್ನ ನೀವು ಕರೆಕ್ಟಾಗಿ ಮಾಡಿಸ್ಕೊಳ್ಳಿ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ಕೊಂಡು ಭೇದ ಮಾಡ್ಕೊ, ಆ ಜಾತಿ ಈ ಜಾತಿ, ಬಟ್ ಇಲ್ಲಿರೋದು ಒಂದೇ ಗೈಸ್, ಹಿಂದೂ ಹಿಂದೂ ಅಷ್ಟೇ ಗೈಸ್. ಇಲ್ಲಿ ಎಲ್ಲ ಜಾತಿ, ಆ ಜಾತಿ ಈ ಜಾತಿ ಯಾವುದೂ ಬೇಡಕ್ಕಾಗಿಲ್ಲ ಗೈಸ್. ಇಲ್ಲಿ ಕರೆಕ್ಟಾಗಿದ್ರೆ ಕರೆಕ್ಟಾಗಿರಿ, ಕರೆಕ್ಟಾಗಿ ಸಪೋರ್ಟ್ ಮಾಡಬೇಕು. ನಿಮ್ಗೆ ಏನೇ ಪ್ರಾಬ್ಲಮ್ ಆದರೂ ನಾವುಗಳು ಸಪೋರ್ಟ್ ಮಾಡ್ತೀವಿ ಗೈಸ್. ಅದು ಬಿಟ್ಬಿಟ್ಟು ನೀವು ಈಗ ದೌಲತ್ ದುರಂಕಾರ ತೋರಿಸಿದ್ರೆ ನಿಮ್ಗೆ ಆದಷ್ಟು ಬೇಗ ಚಟ್ಟ ಕಟ್ತಾರೆ, ಅದು ನಿಮ್ಮ ಮಸೀದಿ ಮುಂದೆ ಚಟ್ಟ ಕಟ್ತಾರೆ. ಬಟ್ ಇವತ್ತಾಗಿರೋ ಘಟನೆ ಆಲ್ರೆಡಿ ನೋಡಿದ್ ಎಷ್ಟು ಜನ ಸೈಕ್ ಮಾಡಿದ್ದಾರೆ ಅಂದ್ರೆ ಎಷ್ಟು ಜನ ಬಂದಿದ್ರು ನಿಮ್ಗೆ ಲೆಕ್ಕ ಹಾಕಕ್ಕೆ ಆಗಲ್ಲ ಗೈಸ್. ಅದಕ್ಕೆ ಹೇಳ್ತಾನೆ ಗೈಸ್, ಜೈ ಹಿಂದೂ ಅಂತ ಹೇಳ್ತಾ, ಜೈ ಜೈ ಶ್ರೀರಾಮ್ ಅಂತ ಹೇಳ್ತಾ ವಿಡಿಯೋ ನಾವು ಮುಗಿಸ್ತಾನೆ. ವಿಡಿಯೋ ಇಷ್ಟ ಲೈಕ್ ಮಾಡ್ಕೊಂಡು, ಶೇರ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಮಾಡಿ. Thank you. ಮೊದಲೊಡಗೆ ಸಿ you.